ಹಾಯ್ ಹಲೋ ಫ್ರೆಂಡ್ಸ್, ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನುವಂಥ ವಿಶ್ ಮಾತ್ರ ತುಂಬ ಕೋಟ್ಯಾಂತರ ಜನರಿಗೆ ಇದೆ. ಅವರಿಗಂತೂ ಪ್ರತಿದಿನ ಒಂದು ಒಂದು ಕ್ಷಣನಾದರೂ ಒಂದು ಪ್ರಶ್ನೆ ಮೂಡುತ್ತೆ, ಧರ್ಮಸ್ಥಳದಲ್ಲಿ ಸೌಜನ್ಯ ಕೇಸ್ ಏನಾಯಿತು, ಸೊ ಯಾವ ರೀತಿ ನಡೀತಾ ಇದೆ, ಒಂದು ತನಿಖೆ ಏನು ನಡೀತಿದೆ, ನ್ಯಾಯ ಸಿಗುತ್ತೋ ಸಿಗಲ್ವೋ, ಸೌಜನ್ಯ ಪ್ರಕರಣದ ಏನು ಒಂದು ಆರೋಪ ಇದೆ ಅದು ತುಂಬ ದೊಡ್ಡವರ ಮೇಲಿದೆ. ಸೊ ಹಾಗಾಗಿ ಒಂದು ದುಡ್ಡಿನ ಬಲ ತುಂಬ ಇರೋದ್ರಿಂದ ನ್ಯಾಯ ಸಿಗೋದು ತುಂಬ ಸ್ವಲ್ಪ ಕಷ್ಟನೇ ಇದೆ. ಆದರೂ ಸಹ ಪ್ರಯತ್ನ ಮಾತ್ರ ನಿಲ್ತಾ ಇಲ್ಲ, ಹೋರಾಟ ಅಂತೂ ನಿಲ್ತಾ ಇಲ್ಲ. 13 ವರ್ಷ ಕಳೀತು, ಆದರೂ ಸಹ ಈಗಲೂ ಸಹ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಾನೇ ಇದ್ದಾರೆ ಮತ್ತು ಅವರಿಗೆ ಸಪೋರ್ಟಾಗಿ ತುಂಬ ಜನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಅವ್ರಿಗೆಲ್ರಿಗೂ really first of all hats off ಹೇಳಬೇಕು. ಯಾಕಂದರೆ ಅವರ ಒಂದು ಪೇಷನ್ಸು, ಅವರ ಒಂದು ತಾಳ್ಮೆಯಿಂದ ಅವರು ಹೋರಾಟ ನಡೆಸ್ತಾ ಇದ್ದು, ಸೊ ಆ ಹೋರಾಟಕ್ಕೆ ಅಂದರೆ ಅದೊಂದು ನ್ಯಾಯದ ಪರವಾಗಿರೋದ್ರಿಂದ, ನ್ಯಾಯದ ಹಾದಿಯಲ್ಲಿರೋದ್ರಿಂದ ಅದಕ್ಕೊಂದು ಒಂದಲ್ಲ ಒಂದಿನ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. Very soon we will get good news and justice ಅಂತೂ ಸಿಕ್ಕೇ ಸಿಗುತ್ತೆ ಸೌಜನ್ಯ ಸಾವಿಗೆ ಅನ್ನುವಂಥ ಒಂದು ಮನಸ್ಥಿತಿ ಎಲ್ಲ ಒಂದು ಸೌಜನ್ಯ ಹೋರಾಟಗಾರರಿಗೆ ಮತ್ತು ಅವರ ಬೆಂಬಲಿಗಂತೂ ಇದೆ. ಸೊ ನಿಮಗೆ ಗೊತ್ತಿರೋ ಹಾಗೆ ಯೂಟ್ಯೂಬರ್ಸು ಅಂದರೆ ಕೆಲವು ಯೂಟ್ಯೂಬರ್ಸು ಸೌಜನ್ಯ ಪರ ಹೋರಾಟಗಾರರಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಇನ್ನೂ ಕೆಲವರು ಸಪೋರ್ಟ್ ಮಾಡ್ತಿಲ್ಲ. ಸೊ ಸಪೋರ್ಟ್ ಮಾಡ್ತಿರೋರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ರಿಯಲಿ ಅವರ ಒಂದು ಸೌಜನ್ಯಗೆ ನ್ಯಾಯ ಸಿಗಲಿ ಅನ್ನುವಂಥ ಅವರ ಒಂದು ಕಳಕಳಿ. ಯಾಕೆ ನಾವು ರೀಸೆಂಟಾಗಿ ನೋಡಿದ್ವಿ, ತರ್ಲೆ ಕಪಲ್ಸ್ ಅಂತ ಅಂದ್ಬಿಟ್ಟು ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅವರಿಗೆ ಒಂದು ಸುಪ್ರೀಂ ಕೋರ್ಟಿಂದ ಸೊ ಅವರ ಒಂದು ಚಾನಲ್ನೇ ಬ್ಯಾನ್ ಆಗುವಂಥದ್ದು ನೋಟಿಸ್ ಹೋಗಿದೆ ಅಂತ ಅಂದ್ಬಿಟ್ಟು ಅವರೊಂದು ವೀಡಿಯೋ ಮಾಡಿದರು. ತುಂಬ ದೊಡ್ಡವ್ರ ಮೇಲೆ ಹೇಳ್ತಾ ಇರುವಂಥ ಒಂದು ಆರೋಪ ಆದ್ದರಿಂದ ಅವರು ಡೈರೆಕ್ಟಾಗಿ ಅವರ ಒಂದು ಜೀವನ ಅಂದರೆ ಅವ್ರ ಜೀವನಾಂಶಕ್ಕೋಸ್ಕರ ಅಥವಾ ಒಂದು ಜೀವನ ನಡೆಸಲಿಕ್ಕೆ ಅಂತ ಅಂದ್ಬಿಟ್ಟು ಒಂದು ವೀಡಿಯೋಸ್ ಮಾಡ್ತಾ ಇರ್ತಾರೆ. ಯೂಟ್ಯೂಬಲ್ಲಿ ಅವ್ರದ್ದು ಏನೋ ಒಂದು ಸ್ವಲ್ಪ ಪೇಮೆಂಟ್ ಇರುತ್ತೆ, ಸೊ ಅದರಲ್ಲಿ ಅವರು ಲೈಫ್ ಲೀಡ್ ಮಾಡ್ತಿರ್ತಾರೆ. ಸೊ ಅದರ ಜೊತೆ ಸೌಜನ್ಯ ಹೋರಾಟಕ್ಕೂ ಸಪೋರ್ಟ್ ಮಾಡುವಂಥ ಯೂಟ್ಯೂಬರ್ಸು ಸೊ ಈ ವಿಡಿಯೋಸ್ನು ಸಹ ಅವರು ವಿಶ್ಲೇಷಣೆ ಮಾಡಿ ಹಾಕ್ತಿರ್ತಾರೆ. ಅಂಥವ್ರಿಗೆ ತೊಂದರೆ ಆಗ್ತಾ ಇರ್ಬೋದು, ಅಥವಾ ಸೌಜನ್ಯ ಹೋರಾಟಕ್ಕೆ ಯಾರು ಸಪೋರ್ಟ್ ಮಾಡ್ತಾರೆ ಅಂಥ ಯೂಟ್ಯೂಬರ್ಸ್ಗೆ ತುಂಬಾ ಒಂದು ನೋಟಿಸ್ ಹೋಗುತ್ತೆ. ಆದರೂ ಸಹ ಯೂಟ್ಯೂಬರ್ಸ್ ಅಂದರೆ ಕೆಲವು ಯೂಟ್ಯೂಬರ್ಸು ಧೈರ್ಯದಿಂದ ಈಗಲೂ ಸಹ ವೀಡಿಯೋಸ್ನ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಮತ್ತು ಸೌಜನ್ಯ ಹೋರಾಟಗಾರರಂತೂ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣ ಸರ್ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರಾಗಿರ್ಬೋದು, ಇವರೆಲ್ಲರ ಸಪೋರ್ಟ್ ಅಂತೂ ಡೆಫಿನೆಟ್ಲಿ ಅವ್ರಿಗೆ 100% ಸಿಗ್ತಾ ಇದೆ. ಮತ್ತು ಅವರ ಒಂದು ಧೈರ್ಯದಿಂದ ಒಂದು ನ್ಯಾಯದ ಹಾದಿಯಲ್ಲಿದ್ದೀವಿ ಅನ್ನೋ ಒಂದು ತಾಳ್ಮೆಯಿಂದ ಯೂಟ್ಯೂಬರ್ಸು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ಯೂಟ್ಯೂಬರ್ ಯಾರಿದ್ದಾರೆ ಸೌಜನ್ಯ ಹೋರಾಟಕ್ಕೆ ಸಪೋರ್ಟ್ ಮಾಡೋರು, really I am very thankful to them. And moreover ನಾನು ಆ್ಯಸ್ ಎ ಯೂಟ್ಯೂಬರ್ ನನಗೂ ಸಹ ನ್ಯಾಯ ಸಿಗಬೇಕು ವೆರಿ ಸೂನ್. ನಮಗೆ ಒಂದು ಯಾರೇ ತಪ್ಪು ಮಾಡಿದ್ರು, ಸೌಜನ್ಯಗೆ ಯಾರು ನಿಜವಾಗ್ಲೂ ಅವರ ಒಂದು ಸಾವಿಗೆ ಕಾರಣ ಆಗಿದ್ದಾರೆ, ಯಾರೇ ಆಗಿರ್ಬೋದು, ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದು ಒಂದು ಕಳಕಳಿ ಇದ್ದೇ ಇದೆ. ಮತ್ತು ಹೇಳ್ತಾರೆ ಸಂತೋಷ್ ರಾವೇ ಮಾಡಿರೋದು ಅಂತ ಹೇಳ್ತಾರೆ. ಸೊ ಓಕೆ, ಸಂತೋಷ್ ರಾವ್ ಆಗಿದ್ದರೆ ಸಂತೋಷ್ ರಾವ್ಗೆ ಶಿಕ್ಷೆ ಆಗಲಿ, ಇಲ್ಲ ಅವರೇನು ನಿರಪರಾಧಿ ಆಗಿದ್ದರೆ ಸೊ ಡೆಫಿನೆಟ್ಲಿ ಅವರಿಗೆ ಯಾರು ಮಾಡಿರ್ತಾರೋ ಅವರಿಗೆ ಶಿಕ್ಷೆ ಆಗಲಿ ಅನ್ನೋದೇ ಎಲ್ಲರ ಆಶಯ. ಅಷ್ಟೇ ಅಲ್ಲ, ಈಗಲೂ ಸಹ ಸುಪ್ರೀಂ ಕೋರ್ಟಿಗೂ ಮರು ತನಿಖೆಗೆ ಹಾಕಿದ್ದಾರೆ. ಸೌಜನ್ಯ ಅವರ ತಾಯಿ ಆಗಿರ್ಬೋದು, ಸಂತೋಷ್ ರಾವ್ ಆಗಿರ್ಬೋದು, ಈಗಲೂ ಸಹ ಹೋರಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಒಂದು ಹೈಕೋರ್ಟಲ್ಲಿ ಆಗಿರ್ಬೋದು, ಸುಪ್ರೀಂ ಕೋರ್ಟಲ್ಲಿ ಆಗಿರ್ಬೋದು, ಇನ್ನೂ ಸಹ ಒಂದು ತನಿಖೆಗೆ ಅಪ್ಲಿಕೇಶನ್ ಹಾಕ್ತಾನೆ ಇದ್ದಾರೆ. ಸೊ ವೆರಿ ಸೂನ್ ಒಂದು ಸೌಜನ್ಯಗೆ ನ್ಯಾಯ ಸಿಗಲಿ ಮತ್ತು ಧರ್ಮಸ್ಥಳದಲ್ಲಿ ಯಾವುದಾದರೂ ಧರ್ಮಸ್ಥಳದಾದಂಥ ಎಷ್ಟೋ ಸಾವು ನೋವುಗಳಿಗೆ ಒಂದು ನ್ಯಾಯ ಸಿಗಲಿ ಅನ್ನುವುದು ಎಲ್ಲರ ವಿಶ್ ಆಗಿದೆ. ಸೌಜನ್ಯ ಹೋರಾಟಗಾರರಿಗಂತೂ ತುಂಬಾ ಒಂದು ನಿಂದಿಸ್ತಾ ಇದ್ರು. ಒಂದು ಮೇನ್ ಮೀಡಿಯಾ ಸ್ಟ್ರೀಮ್ ಅಥವಾ ಒಂದು ಕೆಲವೊಬ್ಬ ಯೂಟ್ಯೂಬ್ ಚಾನಲ್ ಅವರಾಗಿರ್ಬೋದು ಅಥವಾ ಮೇನ್ ಮೀಡಿಯಾದವ್ರು ಏನಿದ್ದಾರೆ ಅವರು ತುಂಬಾ ಒಂದು ನಿಂದಿಸ್ತಾ ಇದ್ರು. ಸೊ ಆದರೆ ನಾವು ಬಹಿರಂಗವಾಗಿ ಅವರು ಒಂದು ಕಷ್ಟಪಡ್ತಾ ಇರೋದು ಕಾಣಿಸ್ತಾ ಇದೆ ಅಥವಾ ಅವರು ಒಂದು ನೆಲ ಕಚ್ತಾ ಇರೋದು ಗೊತ್ತಾಗ್ತಾ ಇದೆ. ಸೊ ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ವೆರಿ ರೀಸೆಂಟಾಗಿ ಕಿರಿಕ್ ಕೀರ್ತಿ ಅವರು ತುಂಬಾ ಇನ್ಸಲ್ಟಾಗಿ ಮಾತಾಡಿದರು. ಸಮೀರ್ ಅವ್ರ ಬಗ್ಗೆ ಆಗಿರ್ಬೋದು, ಗಿರೀಶ್ ಮಠಣ್ಣ ಅವ್ರ ಬಗ್ಗೆ, ಅಂದರೆ ಒಂದು ಸೌಜನ್ಯ ಹೋರಾಟಗಾರರು ಯಾರ್ಯಾರಿದ್ದರು ಎಲ್ರಿಗೂ ಒಂದು ನಿಷ್ಠೂರವಾಗಿ ಮಾತಾಡಿದ್ರು. ಏನಪ್ಪ ಅಂದರೆ, ಸೌಜನ್ಯ ಅಂತ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗಲೇಬಾರ್ದು ಅನ್ನುವಂಥ ಒಂದು ಮಾತಿನ ನಿಟ್ಟಿನಲ್ಲೇ ಕೆಲವೊಬ್ಬರು ಮಾತಾಡ್ತಾರೆ, ಆದರೂ ನಮಗೆ ಗೊತ್ತಾಗುತ್ತೆ. ಸೊ ಆದರೆ ವೆರಿ ರೀಸೆಂಟಾಗಿ ಅವರ ಒಂದು ಆಡಿಯೋ ವೈರಲ್ ಆಗಿದ್ದು, ಸೊ ಒಂದು ಹೆಣ್ಣು ಮಗುವಿಗೆ ಒಂದು ದುಡ್ಡಿನ ತೊಂದರೆ ಆಗಿದೆ, ಅವ್ರ ಹತ್ರ ದುಡ್ಡಿಸ್ಕೊಂಡು ಚೀಟ್ ಮಾಡಿದ್ದಾರೆ ಅಂತಂದ್ಬಿಟ್ಟು ವೈರಲ್ ಆಯಿತು. ಆಗ ಆಲ್ಮೋಸ್ಟ್ ಕಿರಿಕ್ ಕೀರ್ತಿ ಅವರ ಮೇಲೆ ಈ ಕೆಲವೊಬ್ರಿಗೆ ಇದ್ದಂಥ ಒಂದು ಅಭಿಪ್ರಾಯ ಚೇಂಜ್ ಆಗ್ತಾ ಹೋಯಿತು. ವಸಂತ್ ಗಿಳಿಯಾರವರಾಗಿರ್ಬೋದು, ಪುನೀತ್ ಕೆರೆಳಿಯವರಾಗಿರ್ಬೋದು, ಅಥವಾ ಚಕ್ರವರ್ತಿ ಸೂಲಿಬೆಲೆ ಅವರಾಗಿರ್ಬೋದು, ಇವರೆಲ್ಲ ಏನಾದರೂ ಅಂತ ಅಂದ್ಬಿಟ್ಟು ಅಷ್ಟು ಗೊತ್ತಾಗ್ತಾ ಇಲ್ಲ. ಮೇನ್ ಸ್ಟ್ರೀಮ್ ಮೀಡಿಯಾ ಏನಿದ್ದಾವೆ, ಸುವರ್ಣ ನ್ಯೂಸ್ ಚಾನಲಲ್ಲಿ ಆಗಿರ್ಬೋದು ಅಥವಾ ರಿಪಬ್ಲಿಕ್ ಕನ್ನಡ ಆಗಿರ್ಬೋದು, ಸೊ ಈ ರೀತಿ ಒಂದು ಕೆಲವೊಂದು ಚಾನಲ್ಗಳಲ್ಲಿ ಸೊ ಹೋರಾಟಗಾರರಿಗೆ ತುಂಬಾ ಒಂದು ನಿಂದಿಸಿ ಮಾತಾಡಿದ್ರು. ಅವ್ರ ಬಗ್ಗೆ ತುಂಬಾ ಒಂದು Power TV, especially Power TV ಅವರಾಗಿರ್ಬೋದು, ಸೌಜನ್ಯ ಹೋರಾಟಗಾರರಿಗೆ ತುಂಬಾ ಒಂದು ನಿಂದಿಸಿ ಮಾತಾಡ್ತಾ ಇದ್ರು. ಸೊ ಅವರೆಲ್ರಿಗೂ ಏನಾಗ್ತಾ ಇದೆ ಅಂತ ಅಂದ್ಬಿಟ್ಟು ನಾವು ಕಾಣ್ತಾನೆ ಇದ್ದೀವಿ. ಏನಪ್ಪ ಅಂದರೆ, ರಾಕೇಶ್ ಶೆಟ್ಟಿ ಅವರು ಈಗ ಜೈಲಲ್ಲಿದ್ದಾರೆ. ಸೊ ತುಂಬಾ ಇನ್ಸಲ್ಟಾಗಿ ಮಾತಾಡಿದ್ರು. ಯಾರ್ಯಾರು ಹೋರಾಟಗಾರರಿದ್ರು ಅವ್ರ ಬಗ್ಗೆ ತುಂಬಾ ನಿಕೃಷ್ಟವಾಗಿ ಅವರು ಮಾತಾಡಿದರು. ಸೊ ಹೋರಾಟ ಅನ್ನೋದಕ್ಕಿಂತ ಅವರಿಗೆ ನ್ಯಾಯನೇ ಸಿಗಬಾರ್ದು ಸೌಜನ್ಯಗೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅವರ ಒಂದು ಚಾನೆಲ್ ವರ್ಕ್ ಮಾಡ್ತಿರೋದ್ರ ರೀತಿ ಕಾಣ್ತಾ ಇತ್ತು. ಸೊ ಈಗಂತೂ ಅವರು ಜೈಲಲ್ಲಿದ್ದಾರೆ. ಸೊ ರಾಕೇಶ್ ಶೆಟ್ಟಿ ಅವರು ಜೈಲು ಸೇರಿದ್ರು. ಮತ್ತು ನಾವು ನೋಡಿದ ಹಾಗೆ ಆರ್ ಕನ್ನಡದಲ್ಲಿ ಜಯಪ್ರಕಾಶ್ ಶೆಟ್ಟಿ ಅವರು ಮೊದಮೊದಲು ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದವರು ಮತ್ತೆ ಚೇಂಜ್ ಆಗ್ತಾ ಹೋಗ್ತಾರೆ, ಅವರ ದಾಟಿನೇ ಚೇಂಜ್ ಆಗುತ್ತೆ. ಸೊ ಅವರು ಸಹ ಚಾನಲ್ನ ಬಿಟ್ಟು ಹೊರ ಹೋಗ್ತಾರೆ. ಇನ್ನು ಶೋಭಾ ಮಳವಳ್ಳಿಯವರು, ಅವರು ಸಹ ಒಂದಿನ ಚಾನಲ್ನ ಬಿಟ್ಟು ಹೊರಗೆ ಹೋಗುವಂಥ ಪರಿಸ್ಥಿತಿ ಬರುತ್ತೆ. TRP level high ಎಷ್ಟು ಕುಗ್ಗಿ ಹೋಯಿತು ಅಂದರೆ, ಅವರು ಎಷ್ಟು ಸೌಜನ್ಯ ಹೋರಾಟಗಾರರಿಗೆ ನಿಂದಿಸಿ ಮಾತಾಡ್ತಾಯಿದ್ರು ಅಥವಾ ಅವರಿಗೆ ಒಂದು ನ್ಯಾಯನೇ ಸಿಗಬಾರ್ದು ಸೌಜನ್ಯಗೆ ಅನ್ನೋ ರೀತಿ ದಾಟಿಯಲ್ಲಿ ಅವರು ವೀಡಿಯೋಸ್ ಮಾಡ್ತಾಯಿದ್ರು. ಸೊ ಅಷ್ಟೇ TRP ಅವ್ರದ್ದು ಡೌನ್ ಆಯಿತು. ಮತ್ತು ಜಯಪ್ರಕಾಶ್ ಶೆಟ್ಟಿ ಅವರು, ಶೋಭಾ ಮಳವಳ್ಳಿ ಅವರು ಇಬ್ಬರು ಚಾನಲ್ ಬಿಟ್ಟು ಹೊರಗಡೆ ಹೋಗಬೇಕಾದಂಥ ಪ್ರಮೇಯ ಬಂದೇ ಬಿಡ್ತು. ಸೊ ಅದಾಗಿದ್ದ ಸ್ವಲ್ಪ ದಿನಕ್ಕೆ ಜರ್ನಲಿಸಮಲ್ಲಿ ಮೋಸ್ಟ್ ಒಂದು ಇನ್ಸ್ಪೈರ್ಡ್ ವ್ಯಕ್ತಿ ಅಜಿತ್ ಹನುಮಕ್ಕನವರಾಗಿದ್ದರು. ಸೊ ಬಿಫೋರ್ that ನಾನು ಅವರ ಅಭಿಮಾನಿಯಾಗಿದ್ದೆ. ಬೆಸ್ಟ್ ಜರ್ನಲಿಸ್ಟ್ ಆಗಿದ್ದರು. ಅಷ್ಟು ಚೆನ್ನಾಗಿ ಒಂದು ಮುಕ್ತವಾಗಿ ಮಾತಾಡ್ತಿದ್ರು ಅನ್ನೋ ಒಂದು ನಂಬಿಕೆ ಮೇಲೆ ಅವರನ್ನು ತುಂಬಾ ಇಷ್ಟಪಡ್ತಿದ್ವಿ. ಆದರೆ ಸ್ವಲ್ಪ ದಿನಗಳ ಕಳೆದ ನಂತರ ಸೌಜನ್ಯ ಹೋರಾಟದಲ್ಲಿ ಅವರ ಒಂದು ಮಾತುಗಳು, ಅವರ ಒಂದು ನಡವಳಿಕೆ ಮತ್ತು ಏನು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು, ಅದು ಹೀನಾಯ ವರ್ತನೆ ಆಗಿತ್ತು. ಸೊ ಸೌಜನ್ಯಗೆ ನ್ಯಾಯ ಸಿಗಲೇಬಾರ್ದು ಅಥವಾ ಸೌಜನ್ಯ ಹೋರಾಟಗಾರರು ಕಂಪ್ಲೀಟಾಗಿ ಸುಳ್ಳು ಹೇಳ್ತಾ ಇದ್ದಾರೆ, ಅವರೆಲ್ಲ ಬುಡೆಯನ್ನು ಬುಡೆ ಬಿಡ್ತಾ ಇದ್ದಾರೆ, ಈ ರೀತಿ ಎಲ್ಲ ಬಿಂಬಿಸ್ತಾ ಹೋದರು. ಸೊ ಫೈನಲಿ ಈಗ ಅವರೂ ಸಹ ಅವರ ಒಂದು ಚಾನಲ್ನಿಂದ ಹೊರಗೆ ಬರುವಂಥ ಒಂದು ವಿಷಯ ಹೊರಗೆ ಬಂದಿದೆ. ಸೊ BLR post ನಾನು ಏನು ಹೇಳ್ತೀನಿ, ಒಂದು ನಿಖರವಾದ ಒಂದು ಸುದ್ದಿಯನ್ನು ಕೊಡುತ್ತೆ ಅಂತ ಅಂದ್ಬಿಟ್ಟು. ಸೊ ಅದರಲ್ಲಿ ಇವತ್ತು ಬೆಳಗ್ಗೆ ಬಂದಂಥ ವಿಷಯ ಇದು. ಸೊ ಅವರ ಒಂದು ಪ್ಲೇಸಿಗೆ ಕನ್ನಡಪ್ರಭ ಎಡಿಟರ್ ಆಗಿರುವಂಥ ರವಿ ಹೆಗ್ಡೆ ಅವರು ಪ್ಲೇಸಿಗೆ ಬಂದಿದ್ದಾರೆ. ಸೊ ಈಗ ಮೇನ್ ಎಡಿಟರ್ ಆಗಿರುವಂಥ ಸುವರ್ಣ ನ್ಯೂಸ್ ಚಾನಲ್ನ ಅಜಿತ್ ಹನುಮಕ್ಕನವರು ಕೇವಲ ಅಲ್ಲಿ ಆ್ಯಂಕರ್ ಆಗಿ ವರ್ಕ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಸುದ್ದಿ ಬಂದಿದೆ. ಸೊ ಇದು ಫೈನಲಿ ಇದು ಒಂದು ಸೌಜನ್ಯ ಶಾಪ ಅಂತಲೇ ಹೇಳ್ಬೋದು, ಅಥವಾ ಸೌಜನ್ಯ ಹೋರಾಟಗಾರರಿಗೆ ನಿಂದಿಸಿದಂಥ ಪಾಪ ಅಂತಲೇ ನಾನು ಹೇಳ್ತೀನಿ. ಸೊ ಎಷ್ಟೊಂದು ಯಾರ್ಯಾರು ಸೌಜನ್ಯ ಹೋರಾಟಗಾರರಿಗೆ ಅಥವಾ ಸೌಜನ್ಯ ಹೋರಾಟಕ್ಕೆ ಧಕ್ಕೆ ಮಾಡೋಕ್ಕೆ ಬಂದರು, ಅವರು ಪ್ರತಿಯೊಬ್ಬರು ಎಲ್ಲರ ಕಣ್ಣು ಮುಂದೆನೇ ಕಾಣೋ ಹಾಗೇನೆ ಅವರು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಸೊ ನನಗನ್ಸೋ ಪ್ರಕಾರ ನಾವು ಸತ್ಯದ ಹಾದಿಯಲ್ಲಿದ್ದರೆ, ನ್ಯಾಯದ ಹಾದಿಯಲ್ಲಿದ್ದರೆ ಇವತ್ತೆಲ್ಲ ನಾಳೆ ಸಕ್ಸಸ್ ಜಯ ಸಿಕ್ಕೇ ಸಿಗುತ್ತೆ. ದೇವರ ಒಂದು ಸಹಾಯ ಇದ್ದೇ ಇರುತ್ತೆ. ಮತ್ತು ಚಾಮುಂಡೇಶ್ವರಿ ಶಕ್ತಿ ದೇವತೆ ಆಗಿರುವಂಥ ಸೌಜನ್ಯ ಶಾಪ ಗುರಿಯಾಗಿದ್ದಾರೆ ಅವರೆಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ ಪರ್ಸ್ನಲಿ. ಮತ್ತು ಸತ್ಯದ ಹಾದಿಯಿಂದ ಕೊನೆಗೊಂದು ದಿನ ನಿಧಾನ ಆದರೂ ಪರವಾಗಿಲ್ಲ, ಒಂದು ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರು ನಾವು ವೇಟ್ ಮಾಡ್ತಾ ಇದ್ದೀವಿ. ಸೊ ಫೈನಲಿ ನಮಗೆಲ್ಲ ಬೇಕಾಗಿರೋದು ಜಸ್ಟಿಸ್ ಫಾರ್ ಸೌಜನ್ಯ. ಸೌಜನ್ಯಗೆ ನ್ಯಾಯ ಸಿಗಲಿ, ತಪ್ಪಿತಸ್ಥರು ಏನು ಅಪರಾಧಿಗಳು, ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಆಗಲಿ ಅನ್ನೋದೇ ಒಂದು ನಮ್ಮ ಒಂದು ಆಶಯ. ಸೊ ನಿಮಗೇನು ಅನಿಸುತ್ತೆ ಫ್ರೆಂಡ್ಸ್, ಈ ಮೇನ್ ಸ್ಟ್ರೀಮ್ ಮೀಡಿಯಾದವರ ಒಂದು ಏನು ಆ್ಯಂಕರ್ಸ್ಗಳಿದ್ರು ಅವರೆಲ್ಲ ಏನು ಸೌಜನ್ಯ ಪರ ಹೋರಾಟಗಾರರ ಬಗ್ಗೆ ಒಂದು ನಿಂದಿಸಿ ಮಾತಾಡ್ತಿದ್ರು, ಅವ್ರಿಗೆ ಅನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು thank you so much for watching the video. Thanks a lot.